ಮಳೆಲಿ ನೆನೆಯೋದಕ್ಕೆ, ಆಟ ಆಡೋದಕ್ಕೆ ಅಂತ ನೀವು ಹೊರಗಡೆ ಹೋಗಿರ್ತೀರ. ಆಟ ಆಡ್ತಾ ಇರಬೇಕಾದ್ರೆ ನಿಮ್ಮ ತೆರೆದಿರೋ ಕೈಗೆ ಮರದಿಂದ ಒಂದು ಎಲೆ ಬಂದು ಬಿತ್ತು ಅಂತ ಅನ್ಕೊಳ್ಳಿ, ಅಥವಾ ಯಾರೋ ಹೋಗ್ತಾ ಇದ್ದವರು ತಂದು ಆ ಎಲೆನ ನಿಮ್ಮ ಕೈಯಲ್ಲಿ ಇಟ್ಟು ಹೋದ್ರು ಅಂತ ಅನ್ಕೊಳ್ಳಿ. ಇಟ್ಟು ಹೋದವರು ಮುಖ್ಯ ಆಗಿರ್ಬೋದು ನಿಮಗೆ, ಅಥವಾ ಬಿದ್ದ ಎಲೆ ಮುಖ್ಯ ಅನ್ಸಿರ್ಬೋದು ನಿಮಗೆ. ಯಾಕೋ ನಿಮ್ಮ ಮನಸ್ಸು ಹೇಳುತ್ತೆ ಈ ಎಲೆನ ಹಿಡ್ಕೊಂಡೇ ಇರಬೇಕು ಕೈಯಲ್ಲಿ ಅಂತ. ಹಿಡ್ಕೊಂಡೇ ಇರ್ತೀರಾ. ಎಲೆ ತೂಕ ಎಷ್ಟಿರ್ಬೋದಪ್ಪ? ಹಬ್ಬಬ್ಬ ಅಂದ್ರೆ ಒಂದು ಎರಡೂವರೆ ಮಿಲಿಗ್ರಾಮ್, ಐದು ಮಿಲಿಗ್ರಾಮ್. ಆದ್ರೆ ಹತ್ತು ನಿಮಿಷ ಇಟ್ಕೊಂಡಾಗ ಏನು ಅನ್ಸದೇ ಇದೆಯಲ್ಲ, ಮೂವತ್ತು ನಿಮಿಷ ಇಟ್ಕೊಂಡಾಗ ಕೈ ನೋವು ಆಗೋಕೆ ಶುರು ಆಗುತ್ತೆ. ಒಂದು ಗಂಟೆಗಿಂತ ಜಾಸ್ತಿ ಇಟ್ಕೊಂಡಾಗ ಇಡೀ ಜಗತ್ತಿನ ಭಾರನೇ ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಿ ಅಂತ ಅನ್ಸೋಕೆ ಶುರುವಾಗತ್ತೆ. ಭಾರ ಎಲೆದಲ್ಲ, ತಪ್ಪು ಎಲೆದಲ್ಲ, ಇಟ್ಕೊಂಡಿರೋ ಕೈದು, ಅಷ್ಟೊಂದು ಇಟ್ಕೊಂಡಿರೋ ಕೈದು. ಯಾವಾಗ ನೀವು ಮನಸ್ಸು ಮಾಡಿ ಎಲೆನ ಕೆಳಗಡೆ ಬಿಟ್ಬಿಡ್ತೀರೋ, ಯಾವಾಗ ನಿಮಗೆ ಅರ್ಥ ಆಗುತ್ತೋ ಎಲೆ ಅಷ್ಟು ಇಂಪಾರ್ಟೆಂಟ್ ಅಲ್ಲ ಅಂತ, ಅವಾಗ ನಿಮಗೆ ಆ ಎಲೆನ ಕೆಳಗಡೆ ಬಿಡೋಕೆ ಸಾಧ್ಯ ಇದೆ. ಯಾವಾಗ ಆ ಥರ ಕೆಳಗಡೆ ಬಿಡ್ತೀರೋ ನಿಮಗೆ ಅವಾಗ ಅರ್ಥ ಆಗತ್ತೆ ನಿಜವಾಗ್ಲೂ ಆ ಎಲೆ ಅಷ್ಟು ಇಂಪಾರ್ಟೆಂಟ್ ಇರಲಿಲ್ಲ ಅಂತ, ಅಲ್ಲಿ ಸುತ್ತಮುತ್ತ ಅಂಥದ್ದೇ ಎಲೆಗಳು ಅದೆಷ್ಟೋ ಬಿದ್ದಿದೆ ಅಂತ. ಆಗ ನಿಮ್ಮ ಕೈಯಲ್ಲಿ ಎಲೆ ಇಲ್ದಿದ್ದಾಗ ಮತ್ತೆ ನಿಮಗೆ ಮಳೇಲಿ ಆಟ ಆಡಬೇಕು ಅಂತ ಅನ್ಸುತ್ತೆ. ಮಳೆ ಮೇಲೆ ಗಮನ ಹೋಗುತ್ತೆ, ಆಟ ಆಡೋಕೆ ಶುರು ಮಾಡ್ತೀರಾ, ಜೀವನನ ಮತ್ತೆ ಬದುಕೋಕೆ ಶುರು ಮಾಡ್ತೀರಾ, ಖುಷಿಯಾಗಿ ಬದುಕೋಕೆ ಶುರು ಮಾಡ್ತೀರಾ. ಅದಕ್ಕೆ ಮುಂಚೆ ಎಲೆ ಅಷ್ಟು ಇಂಪಾರ್ಟೆಂಟ್ ಅಲ್ಲ ಅಂತ ಕೆಳಗಡೆ ಹಾಕೋದು ಮುಖ್ಯ. ಯೋಚನೆ ಮಾಡಿ.